Hi kids, welcome to learning. ಇವತ್ತು ನಾನು ಲೆಸನ್ಸ್ ಬದಲು ಒಂದು ಡೈಲಿ ವರ್ಕ್ನ ಕೊಡೋಣ ಅಂದ್ಕೊಂಡಿದ್ದೀನಿ. ಏಕೆ ಅಂದರೆ ಈಗೆಲ್ಲ ಕ್ಲಾಸ್ ಮುಗ್ದಿದೆ, ರಜಾ ಕೊಡ್ತಿದ್ದಾರೆ. ಸೊ ಡೈಲಿ ಸ್ವಲ್ಪ ಸ್ವಲ್ಪ ಟಚ್ ಇದ್ದರೆ ನಿಮ್ಮ ನಿಮಗೆ ನೆನಪಲ್ಲಿ ಉಳಿಯುತ್ತೆ. ಅದಕ್ಕೋಸ್ಕರ ಡೈಲಿ ಒಂದೊಂದು ಸಬ್ಜೆಕ್ಟ್ಲಿ ಒಂದೊಂದು ಕ್ವಶನ್ ಕೊಡೋಣ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಫಸ್ಟ್ ಸಬ್ಜೆಕ್ಟ್ ಕನ್ನಡ. ಕನ್ನಡದಲ್ಲಿ ಇವತ್ತಿನ ವರ್ಕ್ ಏನಪ್ಪ ಅಂದರೆ ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆ ಅಂದರೆ ಆ ಇಂದ ಳವರೆಗೆ ಒನ್ ಟೈಮ್ ಬರಿಬೇಕು. ಅಂದರೆ ಕನ್ನಡ ವರ್ಣಮಾಲೆ ಎಲ್ಲಿಂದ ಎಲ್ಲಿವರೆಗೆ? ಆ ಇಂದ ಳವರೆಗೆ. Next English. English ಮೊದಲನೇ ದಿನ ಆಗಿರೋದ್ರಿಂದ ಆಲ್ಫಾಬೆಟ್ಸ್ ಬೇಸಿಕ್ ತುಂಬ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡೋಣ. ಆಲ್ಫಾಬೆಟ್ಸ್ ಎ ಟು ಝೆಡ್ ಆಲ್ಫಾಬೆಟ್ಸ್ನ ಒನ್ ಟೈಮ್ ಬರೀ. ಹಾಗೆ ನೆಕ್ಸ್ಟ್ ಮ್ಯಾಥ್ಸ್. ಮ್ಯಾಥ್ಸ್ಲಿ ಇವತ್ತಿನ ವರ್ಕ್ ಏನಪ್ಪ ಅಂದರೆ write the numbers, write the numbers ಎಲ್ಲಿಂದ ಎಲ್ಲಿವರೆಗೆ ಅಂದರೆ one to twenty, one to ಟ್ವೆಂಟಿವರೆಗೆ numbers ಬರಿಬೇಕು. ಹಾಗೆ next E V S. E V ಎಸ್ಲಿ write any five vegetables, write any five vegetables names. ಇದಿಷ್ಟು ಫೋರ್ ಸಬ್ಜೆಕ್ಟ್ಸಿಂದ ಫೋರ್ ಕ್ವಶನ್ಸ್. ಇದನ್ನು ನೀವು ಬರೆದು ಕಮೆಂಟ್ಸ್ ಮಾಡಿ. ಹಾಗೆ ಹಾಗೆ ಡೈಲಿ ಸ್ವಲ್ಪ ಸ್ವಲ್ಪ ಬರಿತಾ ಇದ್ದರೆ ನಿಮಗೆ ಬೇಸಿಕ್ ಚೆನ್ನಾಗಿ ಅರ್ಥ ಆಗುತ್ತೆ, ಹಾಗೆ ನೆನಪಲ್ಲಿ ಉಳಿದಿರುತ್ತೆ. ಬಾಯ್.